ಚಂದ್ರಣ್ಣ ಇವತ್ತು ಹುಡ್ಗಿನ ಲವ್ ಮಾಡ್ತೈತೆ. ಇವತ್ತು ಕಾರಲ್ಲಿ ಚಂದ್ರನ ಶತವರೆ.
ಏನಾಯ್ತು, ಏನು ಮಾಡ್ದ?
ಚಂದ್ರಣ್ಣನ ಇಟ್ಕೊಂಡ್ ಸಾಯ್ಬೇಕು. ರಾಕಿ, ನಿನ್ನ ಹೆಸರೇನ್ Rakhi? Hi guys, welcome to my channel.
Okay, let's go.
Hello guys, welcome to my YouTube and Facebook channel guys. ಇವತ್ತು ಕಾಲೇಜ್ ಬೆಳಬೆಳಗ್ಗೆ ಎದ್ದೋಗೋಣ ಅಂತ ಅಲಾರಾಮ್ ಇಕ್ಕಂಡ್ರೆ ಐದು ಗಂಟೆಗೆ ಅಲಾರಾಮೇ ಹೊಡ್ಕೊಳ್ಳಿಲ್ಲ ಗೈಸ್. ಅಯ್ಯಪ್ಪ, ಹಿಂಗೆ ಆದರೆ ಅಷ್ಟೇ ಗೋವಿಂದ. ನನ್ನ ಫೋನ್ ಯಾಕೋ ಅಲಾರಾಮ್ ಸೌಂಡ್ ಕಮ್ಮಿ ಕೇಳಿಸುತ್ತೆ, ಈಗ ಜಾಸ್ತಿ ಕೇಳಿಸಲ್ಲ. ಈಗ ಸ್ವಲ್ಪ ಕೆಲಸ ಐತೆ ಬೆಂಗಳೂರಲ್ಲಿ, ಅದಕ್ಕೆ ಬೆಂಗಳೂರಿಗೆ ಹೋಗ್ಬೇಕು. ಈ ಕಡೆ ಬರಾಕಿ, ಓಯ್ ರಾಕಿ, ಈ ಕಡೆ ಬಾ. ಅದಕ್ಕೆ ಹಂಗೆ ಸ್ವಲ್ಪ ಸುಸ್ಸು ಮಾಡಿಸ್ಬಿಟ್ಟು ಕಟಾಕ್ಬಿಟ್ಟು ಹೋಗೋಣ ಅಂತಿದ್ದೀನಿ. ಓಟಿ ಏನೇನು ಗೈಸ್, ಒಂದು ಐದು ನಿಮಿಷದ ಕೆಲಸ, ಓಟಿ ಎಣ್ಣೆ ಮೇಲೆ ಓಟಿ ಬರೋದಷ್ಟೇ. ಉಫ್. ಬಾ ಇಲ್ಲಿಗೆ. ಶಿಷ್ಯ ಆಚೆ ಅಂದರೆ ಹೆಂಗೆ ಬೇಕಾದ್ರೂ ಓಡಾಡ್ತಾನೆ ಗಾಯ್ಸ್. ಈಗ ಬಂದೆ, ನಡ್ಕೊಂಡು ಹೋಗ್ತೀವಿ ಈಗ ಹಾಸ್ಪಿಟ್ಲಕ್ಕೆ. ಮಾತ್ರೆ ಕಾಲೇ ಬಿಡೋದು ಗಾಯ್ಸ್, ಮಾತ್ರೆ ತರಬೇಕು, ಅದಕ್ಕೇ ಈಗ ಹೋಯ್ತಿರೋದು. ಬನ್ನಿ ಗಾಯ್ಸ್, ಈಗ ಹಾಸ್ಪಿಟ್ಲ್ ತಗೋಣ. ಬಸ್ಸಲ್ಲಿ ಹೋಗ್ಬೇಕಾಯ್ತು, ಬಸ್ಸಲ್ಲಿ ಹೋದ್ರೆ ಸುಮ್ಮನೆ ಇಲ್ಲಿಂದ ಒಂದು ಐನೂರು ಮೀಟ್ರ್ ಅಷ್ಟೇ, ಸುಮ್ಮನೆ ವೇಸ್ಟ್ ಆಗೈತೆ ಬಸ್ಸಲ್ಲಿ ಹೋದ್ರೆ. ಅದಕ್ಕೆ ಗಾಡೀಲಿ ಹೋದರೆ, ನಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ, ಗಾಡೀಲಿ ಹೋದ್ರೆ. ಗಾಯ್ಸ್ ಈಗ ಬಂದೆ ಹಾಸ್ಪಿಟ್ಲಿಗೆ, ಈಗ ಮಾತ್ರೆ ತಗೊಂಡು ಸೀದಾ ತಿರ್ಗಾ ಮನೆಗೆ ಹೋಗ್ಬೇಕು ಅಷ್ಟೇ. ಇನ್ನೇನೀಗ ಹಾಸ್ಪಿಟ್ಲಿಗೆ ಇಷ್ಟೇ ಗಾಯ್ಸ್, ಐದೇ ನಿಮಿಷದ ಕೆಲಸ. ಐದು ನಿಮಿಷ ಕೆಲಸಕ್ಕೆ ಮನೆಯಿಂದ ಬರ್ಬೇಕು ಇಲ್ಲಿಗೆ. ಏನೋ ಮಾಡೋಕ್ಕಲ್ಲ, ಬರಲೇಬೇಕು. ತಗ ಬದುಕಬೇಕು ಅಂದ್ರೆ ಬರಲೇಬೇಕು, ಸಾಯ್ಬೇಕು ಅಂದ್ರೆ ಬರಬಾರ್ದು ಅಷ್ಟೇ. ಬನ್ನಿ ಗಾಯ್ಸ್, ಈಗ ಲಿಫ್ಟಲ್ಲಿ ಯಾವ ನಡ್ಕೊಂಡು ಹೋಯ್ತಾನೆ ನಡಿಕೆ. ಇದೆಲ್ಲ ಬೆಂಗಳೂರು ಮನೆ ಮಾಡ್ರೆ ಮಸ್ತಾಗಿರುತ್ತೆ ಅಷ್ಟೇ ಗಾಯ್ಸ್. ಹದಿನೈದು ನಿಮಿಷದ ಕೆಲಸ, ಹದಿನೈದು ನಿಮಿಷದ ಕೆಲಸಕ್ಕೆ ನಾನು ಅರವತ್ತು ಕಿಲೋಮೀಟ್ರಿಂದ ಬರ್ಬೇಕು ಇಲ್ಲಿಗೆ ಗೈಸ್. ಈಗ ಬೆಂಗಳೂರಿಂದ ಬಂದ್ಬಿಟ್ಟು ಈಗ ಏನೋ ತಿನ್ನೋಕ್ಕಿಲ್ಲ ಅಂತ ಈಗ ಚರ್ಮುರಿ ಮಾಡೋಣ ಅಂತ ಚರ್ಮುರಿ ತರಕ್ಕೆ ಹೋಗ್ತಿದ್ದೀವಿ. ಚರ್ಮುರಿ ತರಕ್ಕೆ ಹೋಯ್ತಿಲ್ಲ, ಪುರಿ ತರಕ್ಕೆ ಹೋಗ್ತಿದ್ದೀವಿ. ತಂದ್ಬಿಟ್ಟು ಮನೇಲೆ ಮಾಡ್ತೀವಿ. ನಮ್ಮ ಹೊಸ ಹುಡುಗ ಇಂಟ್ರೊಡ್ಯೂಸ್ ಮಾಡ್ತೀವಿ. ಇವನ ಹೆಸರು ಏನು ಹೆಸರು ಹೆಸರು ಕುಶಾಲ್ ಅಲ್ಲ, ಹೆಸರೇನು?
ಹೇಳ. ಗುಡಮನ್.
ಗುಣ ಅಂತ. ಗುಣದಂತೆ ಈಗ ನಮ್ಮ ಗ್ಯಾಂಗ್ಗೆ ಜಾಯ್ನ್ ಆಗೋಣ ಅವನೀಗ ಹೊಸ ಅಡ್ಮಿಷನ್ನು. ಬನ್ನಿ ಗಾಯ್ಸ್, ಅವನೇನು ಟೇಟೆ ಮಾಡ್ತಾನೆ ಅಂತ ಎಲ್ಲ ತೋರಿಸ್ತೀನಿ ನಿಮ್ಗೆ ಇವತ್ತು.
ಏನ್ ಬೇಕಾ ನಿಂಗೆ? ಬೇಕಾ? ಹಂಗೋ ತಂದಿಲ್ಲ. ಗಾಯ್ಸ್ ಬಿಟ್ಕೊಂಡೋಗಿದ್ದೀವಿ ಅಂತ ನನ್ನ ಮಗ ಬೋಳಿ ಮಗ ಅಳ್ತಾ ಬಿದ್ದವನಲ್ಲ, ಏನ್ ಬಂದಿದೆ ಅವನಿಗೆ? ಈ ಬಾಲ್ ಕೊಡಲ್ಲ ಈಗ. ಯಾಕೆ ಮತ್ತೆ ಈಗ ಅಳ್ತಿದ್ದೆ ತಾನೆ ಹೇಳು.
ಬೇಡ.
ಲವ್ you guys ಅನ್ನು.
ಈ ಮಣ ಹೇಳ್ಬೇಕು ಫಸ್ಟು. ಚಂದ್ರಣ್ಣ ಇವತ್ತು ಶತಗೊರೆ. ನಮ್ ಚಿಂಟು ಆಟ ಕುಂತಿ ಆಗೋನೆ. ಚಂದ್ರಣ್ಣ ಇವತ್ತು ಹುಡ್ಗಿನ ಲವ್ ಮಾಡ್ತೈತೆ. ಇವತ್ತು ಕಾರಲ್ಲಿ ಚಂದ್ರನ ಶತವರೆ. ಇರೋದಿಷ್ಟ
ಅಲ್ಲ ನಿನ್ಗೆ
ಚಿಂಟು
ಆಮೇಲೆ
ಚಂದ್ರನನ್ನ ಇಟ್ಕೊಂಡ್ ಸೇರ್ಬೇಕು.
ಅಲ್ಲಿ ಕರೆ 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 ಜಲ್ದಿ ಕರೆ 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 ಜಲ್ದಿ
ಎಲ್ಲ
ಕರೆ ಕರೆ.
ಏ ಎಲ್ಲ ಇವನ್ ರಾಕಿ. ಅಯ್ಯೋ ಹಲೋ, ಚಂದ್ರನ ಇವತ್ತು ಶತವರೆ. ಚಂದ್ರನ ಕೂಡ ಫ್ರೀ ತಿಂತೈತಮ್ಮ. ಬಾ ರಾಕಿ, ಮಾತಾಡು. ರಾಕಿ, ನಿನ್ನ ಹೆಸರೇನು ರಾಕಿ?
ಹೆಸರು ರಾಕಿ, ನಾವು
ಎಲ್ಲೋ ರಾಕಿ?
ಕಾಣ್ತಿಲ್ಲ ಸ್ವಲ್ಪ ಇವನು ಈ ಕಡೆಯಿಂದ ಮಾಡ್ತೀನಿ. ಇವನ ಹೆಸರು ರಘುವೀರ್ ದೇಸಾಯಿ ಅಂತ. ಹ್ಮ್ ಇವನೇ ಸವಿ ಸವಿ ತುಪ್ಪ ಅಂತ ಆಡೋದು. ಕಷ್ಟ ಬಾಳ ಎತ್ಕೋತೀನಿ. ಎತ್ಕೊ ಎತ್ಕೊ ಎತ್ಕೊ. ಆ ಕಡೆ ಎಸಿ, ಆ ಕಡೆ ಎಸಿ, ಆ ಕಡೆ ಎಸಿ, ಎಸಿ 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 ಬೇಗ ಎಸಿ ಎಸಿ ಬೇಗ ಆ ಕಡೆಗೆ ಎಸಿ, ಆ ಕಡೆಗೆ ಎಸಿ, ಆ ಕಡೆ ನೋಡ್ತಾನೆ. ದೊಡ್ಡ ಮಿಂಡ್ರೆ ಹೊಡೋನೆ. ಇನ್ನ ಸಮಾಚಾರ?
ಗಾಯ್ಸ್ ಎಲ್ಲ ರೆಡಿ ಆಯಿತು. ಕ್ಯಾರೆಟು ಸೌತೆಕಾಯಿ ಒಂದು ಎರಡು ಮಿಸ್ ಗಾಯ್ಸ್ ಅಷ್ಟೇ, ಇನ್ನೇನಿಲ್ಲ, ಎಲ್ಲ ಅದೇ. ಈಗ ಹುಣ್ಸೆಹಣ್ಣು ಇದಾಗ್ತೀವಿ ರಸ ಫುಲ್ಲು ಉಳತ್ಕೊಂಬಿಡೋಕೆ ಇವತ್ತು. ಗಾಯ್ಸ್ ಎಲ್ಲ ಹಾಕಿದ್ದೀವಿ, ಉಪ್ಪು ಖಾರ ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ, ಹುಣ್ಸೆಹಣ್ಣು ಇದಾಕ್ತೆ. ಈಗ ಕಲಿಸ್ಬೇಕಷ್ಟೇ. ಗಾಯ್ಸ್ ರೆಡಿ ಆಯಿತು. ಓನಪ್ಪ ಇರೋ ಅವನು ಕಕ್ಕ ಮಾಡ್ತಾನ ಮಾಡಿ ಬಾಟೋ ತಿಗದೊಳಗೆ ಬಿಡ್ಕದ ನಾನು. ಏ ಓಲ ಕಕ್ಕ ಮಾಡ್ತಾನ ತಿಗ ತೊಳಿಬೇಕು ನೀನೇ ವಿಡಿಯೋ ಮಾಡ್ಕತಿ ಬಾ. ಲೋ ನೀರ್ ಬಿಡ ಅವ್ನಿಗೆ. ಕುಣಿ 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 ಎಡಗೈ ತೊಳ್ಕೊಣ ಬಲಗೈ ತೊಳ್ಕೊಣ ತಿಗಣ.
ಬಲಗೈ ತೊಳ್ಕೊಂಡಿದ್ದಲ್ಲ, ಎಡಗೈ ತೊಳ್ಕೊಂಡೈತೆ.
ಒಂದ್ ಡೈಲಾಗ್ ಹೇಳು. ಡೈಲಾಗ್ ಎಲ್ಲ ಬರಲ್ವಾ? ಯಾಕೆ?
ನಮ್ಮ ಬಾಸು ದ್ಯಾಬನು
ಹ್ಮ್ ಹ್ಞೂ ಹೇಳು.
ನಂಗೆ ಹೇಳಕ್ ಬರಲ್ಲ.
ಹೇಳ್ತಿವಾಗ
ಯಾರಿಷ್ಟ ನಿಂಗೆ?
ದರ್ಶನ ಮತ್ತೆ ಸುದೀಪ್
ಡಿ ಬಾಸ್
ಹಾ
ಕರಾಬು.
ಹಾ ಖರಾಬು.
ಧ್ರುವ.
ಇದು ಮುಂದೆ ಬಂಪರ್ ಐತಲ್ಲ, ಇವರು ಡಾಗ್ ಸತೀಶ್ ಅವ್ರಿಗೆ ನಾವೇ ಕೊಟ್ಟಿದ್ದು ತಲೆಗೆ ದಿಂಗ್ಲಿ ಅಂತ, ಓಕೆನಾ?
ಹಾಂ ಹಾಂ
ಇದನ್ನು ಬಂಪರ್ನ ತಗೊಂಡೋಗಿ ಬೇಕಾದ್ರೆ ರೇಂಜ್ ರೋವರ್ ಅಂತ ಅಂತಾರೆ, ಓಕೆನಾ?
ಹಾಂ
ಈ ಟೈರ್ ಐತಲ್ಲ ಟೈರು, ಡಾಗ್ ಸತೀಶ್ ನಾವೇ ಗಿಫ್ಟ್ ಮಾಡಿದ್ದು ಅದು.
ಹಾಂ ಹಾಂ ಬಂದ ಅಲ್ಲಿ ಬಂದ ಬಂದ.
ಗಾಯ್ಸ್ ಈಗ ಒಳಬೇಡ ಅಂತ ಒಳಬೇಡಕ್ ಬಂದು. ಹಾ ಏನು ಮಾತಾಡು.
ಹಾಂ ಹಾಂ ಏನು ಏನಿಲ್ಲ.
ಏನು ಅಂತ guys, lover boy, play boy, ex boy, ಸೀಮೆ. ಗೈಸ್ ನಮ್ಮ ಅತ್ತೆ ಬಂದ್ರೆ ಊಟ ಇಗ್ತದೆ ಅಂತ ಬಂದ್ರೆ ನಮ್ಮ ಕೈಲಿ ಕೆಲಸ ಮಾಡಿಸ್ತದೆ ಗೈಸ್. ನೋಡಿ ಇಷ್ಟು ಅವಳಿಂದ ಒಬ್ಬನೇ ಇಷ್ಟು ಹಾಕಿದ್ದೀನಿ ಗೈಸ್. ಕೈಯೆಲ್ಲ ನೋವು ಬರಲ್ಲ ನನಗೆ. ಹಾಂ ಒಬ್ಬನೇ ಗಾಯ್ಸ್, ಅವಳಿಂದ ಎಷ್ಟೊಂದು ಹಾಕ್ಬಿಟ್ಟಿದ್ದೀನಿ. ನಮ್ಮ ಮಾಮ ನೋಡಿ ಎಷ್ಟು ಹಾಕೋದೆ, ನಮ್ಮ ಅತ್ತೆ ಅಷ್ಟು ಹಾಕ್ಬಿಟ್ಟು ಹೋಗೋದೆ ಅಡುಗೆ ಮಾಡ್ತೀನಿ ಅಂತ. ಗೈಸ್ ಈಗ ಇಷ್ಟೋ ತನಕ ಆಯಿತು ಗೈಸ್. ನಮ್ಮ ಅತ್ತೆ ಏನೋ ಸುಮ್ಮನೆ ಏನೋ ತಿನ್ನಕ್ಕೆ ಕೊಡ್ತದೆ ಅಂತ ಹೋದರೆ ಕೆಲಸ ಮಾಡ್ಸ್ಕೊಂಡೆ ಕೂತ್ಕೊಂಡ್ಬಿಡ್ತು. ಇಷ್ಟೋ ತನಕ ಆಯಿತು. ಈಗ ಮನೆಗೆ ಬಂದು ಕೂತ್ಕೊಂಡ್ರೆ ನಮ್ಮ ಆಲೆ ಸರ್ರು ನಡೀರಿ ಹೋಗೋಣ ವಾಕಿಂಗ್ಗೆ ಅಂತ ಕೂತಾರೆ. ನಾವಿನ್ನೂ ಊಟನೇ ಮಾಡಿಲ್ಲ ಗೈಸ್. ನೋಡಿ, ಒಂದು ಕಾಲು ಹೊಸ್ಲು ಮೇಲೆ ಒಂದು ಕಾಲು ಆಚೆ. ಕರ್ಕೊಂಡೋದ್ರೆ ಒಳಗೆ ಬರ್ತೀನಿ, ಇಲ್ಲ ಅಂದರೆ ಇಲ್ಲೇ ಮನೆಗತ್ತೀನಿ. ಅಲ್ವೇನಪ್ಪ? ಹಾಂ ಅಲ್ವೇನಪ್ಪ? ಯಾಕೆ ಏನು ಫುಲ್ಲು ಫುಲ್ಲು ತಿಕ್ಕಾಗೊಬ್ಬು. ನಿನಗೆ ಅಷ್ಟೊಂದು ಇರಬಾರ್ದು ರಾಕಿ, ನೀನು ನನ್ನ ನಾಯಿ. ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀ ಇಂದು ನನಗೆ ನನಗೆ ನನ್ನೊಳಗೆ. ಹೆಂಗ್ ನೋಡ್ದ ನೋಡಿ ಸಾಂಗ್ ಆಡ್ತಿದ್ರೆ. ನಮ್ಮ ಶಿಷ್ಯ ಕೋಟೆ ಹೆಂಗ್ ಆಡ್ತಾನಂದ್ರೆ, ನಮ್ಮ ಶಿಷ್ಯ ಕೋಟೆ ಹೆಂಗ್ ಆಡ್ ನಮ್ಮ ಶಿಷ್ಯ ಕೋಟೆ ನಮ್ಮ ಶಿಷ್ಯ ಕೋಟೆ ಹೆಂಗ್ ನಮ್ಮ ಶಿಷ್ಯ ಕೋಟೆ ಹೆಂಗ್ ಆಡ್ತಾನೆ. ಸ್ವಲ್ಪ ಸ್ವಲ್ಪ ಮಾತಾಡಕ್ ಬಿಡಬೇಕು, ದೊಡ್ಡವ್ರು ಹೇಳ್ದಂಗೆ ಕೇಳಬೇಕು. ಓಕೆ, ನಾನ್ ದೊಡ್ಡವನು, ನಾನ್ ದೊಡ್ಡವನು, ನೀನಲ್ಲ. ಕುರ್ ಆಯ್ತಾ? ಆಮೇಲೆ ಸ್ವಲ್ಪ ಬಾಯಿ ಮುಚ್ಕೊಂಡಿರು. ಕೊಡ್ತಿರೋ ಶಾರ್ಟು ಕರ್ಕೊಂಡೋಗಲ್ಲ, ಕರ್ಕೊಂಡೋಗಲ್ಲ, ಕರ್ಕೊಂಡೋಗಲ್ಲ. ಮತ್ತೆ ಬಾಯಿ ಮುಚ್ಕೊಂಡು ಗಾಯ್ಸ್, ನಾನು ಮೇಲೆ ಹೋಗ್ತೀನಿ. ಅವ್ನು ನನ್ನ ಮಾತೇ ಕೇಳ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರು ಮಾಡ್ತಾನೆ. ಅದಕ್ಕೆ ಮೇಲೆ ಹೋಗ್ತೀನಿ ಗಾಯ್ಸ್ ನಾನೀಗ. ಅಯ್ಯೋ ಮೆಂಟ್ರಿ ಬಂದ್ಬಿಟ್ಟ ಗಾಯ್ಸ್. ನಾನು ಹೋಯ್ತೀನಿ ಮೇಲ್ಕೆ. ಇಲ್ಲೇನ ಬಿಟ್ಟಿದ್ದಲ್ವ ಅವಲೇ ಮರ್ತದೆ, ಇಲ್ಲೇನ ಬಿಟ್ಟಿರ್ತಾನೆ ಅವಲೇ. ಹೋದ ಗಾಯ್ಸ್. ಕಾಂಪೌಂಡ್ ಆಡ್ತೀನಿ ನೋಡಿ. ರಾಕಿ ರಾಕಿ ಕಾಂಪೌಂಡ್ ಆರ್ಸಿ ನೋಡಿ ಗೈಸ್ ಅವನ ಈಗ. ರಕ್ಕಿ ಬಾ ಹೋಗೋಣ, ರಕ್ಕಿ ಬಾ ಬಾ ರಕ್ಕಿ ಬಾ ಬಾ ರಕ್ಕಿ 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 ಬಾ ರಕ್ಕಿ ಹೋಗೋಣ ಬಾ. ಹತ್ತು ಬಾ, ಹತ್ತು ಹತ್ತು, ಅಲ್ಲಿ ಅಲ್ಲಿ ಇಲ್ಲತ್ತು ಬಾ, ಅಲ್ಲಿ ಹತ್ತು ರಕ್ಕಿ ಹತ್ತು ಹತ್ತು, ಇಲ್ಲಿ ಬಾ ಹತ್ತು. ಚರಣ್ ಗೈಸ್, ಹಿಂಗೆ ಇವನು ಕಾಂಪೌಂಡ್ ಆಗೋದು ಹಿಂಗೆ ಗೈಸ್ ಯಾವಾಗಲೂ. ನೋಡಿ ಗೈಸ್, ನೋಡಿ ಗೈಸ್, ಕಾಂಪೌಂಡ್ ಆಗೋದು ಹಿಂಗೆ ಯಾವಾಗಲೂ ನೋಡಿ. ಹಿಂಗಿಂದ ಅಡಿಗೆ ನೆಗಿತಾನೆ ಅಷ್ಟೇ. ನಡಿಯಕ್ಕೆ ನಡಿ ನಡಿ ಅಡಿಗೆ. ಕಾಂಪೌಂಡ್ ಆಡ್ತಿ ಈ ವಯಸ್ಸಿಗೆ? ಇನ್ನ ಮೇಸನೇ ಬಂದಿಲ್ಲ, ಕಾಂಪೌಂಡ್ ಆಡ್ತಿ. ಅದು ಬೇರೆ ಮನೆ ಕಾಂಪೌಂಡ್, ನಮ್ಮನೆ ಕಾಂಪೌಂಡ್ ಯಾರು ಬರ್ತಾನೆ ಆ ಕಡೆಗೆ. ರಾಸ್ಕಲ್ ಇಡಿಯಟ್, ಫು ನಾಯಿ ನನ್ನ ಮಗನೇ.